ಅಜ್ಜಿಯವರೇ, ನೀವು ಎಷ್ಟು ವರ್ಷದಿಂದ ಈ ಈ ಅಂಗಡಿನ ಇಲ್ಲಿ ಇಟ್ಟು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಸೈಡ್ ಬನ್ನಿ.
ಇಪ್ಪತ್ತೈದು ವರ್ಷ. ಇಪ್ಪತ್ತೈದು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ. ಆ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಇದನ್ನ ಸ್ಟಾರ್ಟ್ ಮಾಡ್ತೀರಾ, ನೈಟ್ ಎಷ್ಟು ಗಂಟೆಗೆ ಮುಗಿಸ್ತೀರಾ ಇದನ್ನ ಕೆಲಸ ಟೈಮಿಂಗ್ಸು?
ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೆ, ಏಳುವರೆ ಏಳು ಗಂಟೆಗೆ ಬರ್ತೀನಿ.
ಹಾ
ಏಳುವರೆಗೆ ಬಂದೆ, ಸಾಯಂಕಾಲ ಹತ್ತು ಗಂಟೆಗೆ ಹೋಗ್ತೀನಿ.
ಹಾ ಬೆಳಿಗ್ಗೆ ಏಳುವರೆಗೆ ಬಂದು ಸಾಯಂಕಾಲ ಹತ್ತು ಗಂಟೆಗೆ ಹೋಗ್ತೀರಾ?
ಹತ್ತು ಗಂಟೆಗೆ ಹೋಗ್ತೀನಿ. ಹತ್ತುವರೆ, ಹತ್ತು ಗಂಟೆ, ಒಂಬತ್ತುವರೆ ಹಂಗೆ ಹೋಗ್ತೀನಿ.
ಹಾ
ವ್ಯಾಪಾರ ಐತೆ ಹತ್ತು ಗಂಟೆವರೆಗೂ, ವ್ಯಾಪಾರ ಆಗಿಲ್ಲ ಅಂದರೆ ಒಂಬತ್ತು ಗಂಟೆವರೆಗೂ.
ಅಂದ್ರೆ ನೀವು ಇಷ್ಟು ದಿನ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಿದ್ದೀರಲ್ಲ, ನಿಮ್ಗೆ ಈ ತರ ಹೂ ಮಾಡ್ತಿರ್ಬೇಕಾದ್ರೆ ಯಾರಾದ್ರೂ ಬಂದು ಟಾರ್ಚರ್ ಮಾಡೋದು ಮತ್ತೆ ಏನಾದ್ರು ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ಹಾಂ,
ಬೇರೆ ರೀತಿ ಪ್ರಾಬ್ಲಮ್ ಏನಾದ್ರೆ?
ಏನೂ ಇಲ್ಲ.
ಹಾ
ಈ ಬ ಈ ಬಿಲ್ಡಿಂಗ್ ಓನರ್ ತಮ್ಮ ಇದ್ರು ಇಲ್ಲಿ, ಅವ್ರಿಗೆ మేము ಮುನ್ನೂರು ರೂಪಾಯಿ ತಿಂಗ್ಳಿಗೆ ಕೊಡ್ತಾ ಇದ್ದೆ.
ಹಾ ಹಾ
ಇವಾಗ ಅಯ್ಯಪ್ಪ ಸತ್ತೋಗ್ಬಿಟ್ಟೆ.
ಹಾ
ಇವಾಗ ಯಾರು ಕೇಳಲ್ಲ. ಅವ್ರ ಮಕ್ಳು ಬಂದು ಹೂವು ಕೇಳ್ತಾರೆ, ಹೂವು ಕೊಡ್ತೀನಿ.
ಹಾ ಗೈಸ್, ಅಜ್ಜಿಯವ್ರು ಇಲ್ಲಿ ಹೂವು ಮಾಡ್ತಿರ್ಬೇಕಾದ್ರೆ ಆ ಅಪ್ಪ ಒಬ್ರು ಇದ್ರಂತೆ, ಪಕ್ಕದ ಮನೆಯಲ್ಲಿ ಬಿಲ್ಡಿಂಗ್ ಇದೆ. ಸೊ ಅವರು ಮುನ್ನೂರು ರೂಪಾಯಿಗೆ ಈ ಜಾಗಕ್ಕೋಸ್ಕರ ಇಸ್ಕೊತಾ ಇದ್ರು. ಬಟ್ ಅವ್ರು ತೀರೋದ್ಮೇಲೆ ಮೂರ್ ಜನ.
మేము ಮೂರು ಜನ ಇದ್ದಿದ್ದಿಲ್ಲಿ, ಮೂರು ಜನ ಇದ್ದೆ, ಮೂರು ಜನ ಇದ್ದೆ.
ಹಾ
ಇಂಕೊಬ್ರು ಅವ್ರ ಯಜಮಾನ ಯಾವಾಗ ನೋಡು ಕೂತ್ಬಿಟ್ಟು ಗಲಾಟೆ ಮಾಡ್ತಾ ಇದ್ದೆ.
ಹಾ ಹಾ
ಅವ್ರು ಹೊರ್ಟೋದ್ರು. ತಮಿಳವ್ರು ಇದ್ರು, ಅವ್ರು ಹೊರ್ಟೋದ್ರು.
ಹಾ
ಅವ್ರು ಹೊರ್ಟೋದ್ರ ಮೇಲೆ మేము ఇంకా ಇಂಕೋ ಆಯಮ್ಮ ಇದ್ದೆ.
ಹಾ ಹಾ
ಆಯಮ್ಮ ಅವ್ರ ಮಕ್ಕಳು ಎಲ್ಲ ಸೊಸೆ ಬಂದ್ಮೇಲೆ ಅವರು ಹೊರ್ಟೋದ್ರು ಚನ್ನಪಟ್ಟಣ నుంచి.
ಹಾ ಓಕೆ, ಇವಾಗ ಯಾರು ಕೇಳ್ದಿರಂಗೆ ಏನು ಪ್ರಾಬ್ಲಮ್ ಇಲ್ದಿರಾ ಚೆನ್ನಾಗಿದ್ದೀರಾ?
ಇವಾಗ ಚೆನ್ನಾಗೇ ಇದ್ದಮ್ಮ.
ಹಾ ಆಯ್ತು, ನಂಗೊಂದು ಹೇಳಿ.
ಅದೇ ಯಾರನ್ನ ಕೇಳ್ತೆ ಯಾರನ್ನ ಕೇಳ್ತೆ ಹೂವು ಕೊಡ್ತೀನಿ ಅಷ್ಟೇ.
ಹಾ ಇಪ್ಪತ್ತೈದು ವರ್ಷ ಇಲ್ಲಿ ಕೆಲಸ ಮಾಡ್ತೀರಲ್ಲ, ಕೋವಿಡ್ ಟೈಮ್ ಬಂತು, ಲಾಕ್ಡೌನ್ ಮಾಡಿಬಿಟ್ರು.
ಹಾ ಹಾ ಅವಾಗ ಇಲ್ಲ,
ಆ ಟೈಮಲ್ಲಿ ನೀವು ಯಾವ ಥರ ಕಷ್ಟಪಡ್ತಾ ಇದ್ರಿ? ಏನೋ ಪ್ರಾಬ್ಲಮ್ ಆಗ್ತಾ ಇತ್ತಾ ನಿಮಗೆ?
ಅವಾಗ ಇರ್ಲಿಲ್ಲ. ನಾನು ಊರ್ಗ್ ಹೊರ್ಟೋಗಿದ್ದೆ.
ಕೋವಿಡ್ಗೆ ಊರಿಗೆ ಹೊರ್ಟೋಗ್ಬಿಟ್ಟಿದ್ರಿ ಮತ್
ನಾನು ಊರ್ಗ್ ಹೊರ್ಟೋಗಿದ್ದೆ ಉಗಾದಿ ಟೈಮಲ್ಲಿ. ಊರ್ಗ್ ಹೋಗ್ದೆ ಉಗಾದಿ ಕನೆ.
ಹಾ
ಊರ್ಗ್ ಹೊರ್ಟೋಗ್ಬಿಟ್ಟು ಆಮೇಲೆ ಬ ಎಲ್ಲಾರು ವ್ಯಾಪಾರ ಮಾಡ್ತಾ ಇದ್ದಾರು ಬನ್ರಿ అని ಯಾರೋ ಫೋನ್ ಮಾಡಿ ಹೇಳಿದ್ರು.
ಹಾ
ಫೋನ್ ಮಾಡಿ ಅಂದ್ಮೇಲೆ ನಾನು ಬಂದೆ.
ಹಾ
ಬಂದ್ಮೇಲೆ ಏನ್ ಮಾಡಿದ್ರು, ಬೆಳಗ್ಗೆ నుంచి ಸಾಯಂಕಾಲ ತನಕ ಇಲ್ಲ అని ಬೆಳಗ್ಗೆ ಮತ್ತೆ ಸಾಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾಪ್ ಮಾಡಿದೆ.
ಹಾ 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 ಅಂದ್ರೆ ಅಜ್ಜಿ, ನಂಗೆ ಏನು ಡೌಟ್ ಅಂದ್ರೆ, ನೀವೇ ಊರಿಗೆ ಹೋಗ್ಬಿಟ್ರಿ, ನಿಮಗೆ ಕೆಲಸ ಎಲ್ಲ ಪಾಪ ಖರ್ಚಿಗೆ ದುಡ್ಡಿಲ್ಲ.
ಸ್ಟಾಪ್ ಮಾಡಿ ತಿರುಗಿ ಬರ್ತಾ ಇಲ್ಲ.
ಆ ಟೈಮಲ್ಲಿ ನೀವು ಯಾವ ಥರ ಏನೇನು ಕಷ್ಟಪಟ್ರಿ? ಮನೇಲಿ ಕೆಲವೊಬ್ರಿಗೆ ತುಂಬ ಊಟಕ್ಕೆಲ್ಲ ತುಂಬ ಪ್ರಾಬ್ಲಮ್ ಆಗಿತ್ತು. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿತ್ತು ಆ ಥರ?
ಏನ್ ಪ್ರಾಬ್ಲಮ್ ಏನಿಲ್ಲ. ನಮ್ಮ ಅಮ್ಮ ಮನೆಗೆ ಹೋಗಿದ್ದೆ, ಅವ್ರ ಮನೇಲೂ ಹೋಗ್ದೆ.
ಹಾ ಹಾ ಹಾ
ಅವರು ಏನ್ ಮಾಡಿದ್ರು, ಅಲ್ಲಿರೋರು ಕರೋನಾ ತಂದಿದ್ದಾರೆ ನೀನು అని ನಮ್ಮ ಮನೆ ನಮ್ಮ ಅಮ್ಮವ್ರ ಅಂಗಡಿ ಹಾಕಿದ್ರು.
ಹಾ
ಅಂಗಡಿಗೆ ಯಾರು ಬರ್ತಾ ಇರ್ಲಿಲ್ಲ.
ಹಾ
ಅವರು ನಮ್ಮ ಅಮ್ಮವ್ರು ಏನ್ ಹೇಳಿದ್ರು, ಅಲ್ಲೇ ಇದ್ದಿರ್ತೆ ಚೆನ್ನಾಗಿರ್ತಾ ಇದ್ದೆ కదా, ಇಲ್ಲಿಗೆ ಏನಕ್ಕೆ ಬಂದ್ರು మీరు, మీరు ಬಂದು ನಮ್ಗೆ ವ್ಯಾಪಾರ ಇಲ್ಲ అని ಅವರು ಬೇರೆಯವ್ರ ಅಂಗಡಿಗೆಲ್ಲ ಹೋಗ್ತಾ ಇದ್ದಾರೆ, ನಮ್ಮ ಅಂಗಡಿಗೆ ಯಾರು ಬರ್ತಾ ಇಲ್ಲ అని ಅವ್ರು ಅಂದ್ರು.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಗೆ ಅವಾಗ ತುಂಬಾ ಇದಾಯ್ತು, ಕಷ್ಟ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹತ್ಕೊಂಡ್ಬಿಟ್ಟು ನೀನು ಆಮೇಲೆ ಬಂದ್ಬಿಟ್ಟೆ.
ಹ್ಮ್ ಅಂದ್ರೆ ಈ ಥರ ಎಲ್ಲ ನಿಮ್ಗೆ ಪ್ರಾಬ್ಲಮ್ ಆಗಿದೆ ಜೀವನದಲ್ಲಿ.
ಇವಾಗ ಈ ತರ ಹೇಳ್ದ್ರು ಕದೆ. ಹ್ಮ್.
ಹಾಂ, ಇವಾಗ ನಿಮ್ಗೆ ಏನಾದರೆ ಗೌರ್ಮೆಂಟು
ಇವಾಗ ಒಂದ್ ದಿವಸ ರಜೆ ಹಾಕಕ್ಕೆ ನಮ್ಗೆ ಆಗೋದಿಲ್ಲ.
ಹಾಂ
ಯಾವಾಗ ನೋಡು ಹಾಕ್ತೀನಿ ಊರ್ಕನೇದೆ ಅವ್ರು ಅವ್ರು ಬಾ ಬಾ ಅಂತಾರೆ. ಬರೋಕೆ ಎಲ್ಲ ಜ್ಞಾಪಕ ಬರ್ತದೆ, ಇವಾಗ ಹೋಗಲ್ಲ ಆ ಥರ.
ಹಾಂ ಏನು ಬೇಜಾರು ಮಾಡ್ಕೊಬೇಡಿ ಅಜ್ಜಿ, ದೇವ್ರು ನಿಮ್ಮ ಜೊತೆ ಇರ್ತಾರೆ, ದೇವರು ನಿಮ್ಮ ಪ್ರಾಬ್ಲಮ್ ಎಲ್ಲ ನೋಡ್ತಾರೆ.
ಏನ್ ದೇವ್ರಿದಾರಪ್ಪ ನಮ್ಗೆ
ಇಲ್ಲ, ನಮ್ಮ ಮನುಷ್ಯರು ಹೆಂಗ್ ಗೊತ್ತಾ, ಈ ಥರ ದೇವ್ರು ನಮ್ಮನ್ನ ತುಂಬ ಇದು ಕೊಡ್ತಾರೆ, ನಮಗೆ ಏನು ಕೊಡೋದು, ತುಂಬ ಕಠಿಣವಾದಂಥ ಕಷ್ಟ ಎಲ್ಲ ಕೊಡ್ತಾರೆ. ಆದರೆ ಕೊನೇಲಿ ಕೈ ಬಿಡಲ್ಲ, ಕಷ್ಟ ಕೊಟ್ಟು ಆಮೇಲೆ ನಮ್ಮನ್ನ ಹಿಡ್ಕೊಂತಾರೆ. ನೀವೇನು ಬೇಜಾರು ಮಾಡ್ಕೊಂಬೇಡಿ, ದೇವ್ರ ಪಕ್ಕ ಒಂದಲ್ಲ ಒಂದಿನ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ನೀವೇನು ಅಳಕ್ಕೂ ಹೋಗ್ಬೇಡಿ, ಬೇಜಾರು ಮಾಡ್ಕೊಂಬೇಡಿ, ಏನೇನು ಮಾಡ್ಕೊಂಬೇಡಿ, ಸರಿನಾ? ದೇವ್ರು ಇದ್ದಾರೆ, ದೇವ್ರು ಇಲ್ಲ ಅಂದ್ರೆ ಮನುಷ್ಯ ರೂಪದಲ್ಲಿ ದೇವ್ರು ಬಂದು ನಿಮ್ಗೆ ಏನಾರು ಒಂದು ಮಾಡ್ತಾರೆ. ಸೊ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ತುಂಬ ಬೇಜಾರಾಯ್ತು ನೀವು ಈ ಥರ ಹೇಳಿರೋದು ನೋಡಿ, ಬಟ್ ಏನು ಮಾಡೋಕ್ಕಾಗಲ್ಲ.
ಇವಾಗ ಏನು ಅವಾಗಂತೂ ಗಂಡ ಕುಡಿತಾ ಇದ್ದೆ, ವ್ಯಾಪಾರ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಇವಾಗ ನೋಡ್ತವೆ ಮಗ ಸರಿ
ಏನು ಮಾಡಿ ಮಗನೂ ಕುಡಿತಾರಾ?
ಕುಡಿತಾರೇನೋ, ನಮ್ ಜೊತೆಲಿ ಇಲ್ಲ.
ಏನಾಯ್ತು ಅವ್ರಿಗೆ?
ಏನೂ ಆಗಿಲ್ಲ, ಮಾರ್ಕೆಟಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾರೆ.
ನೀವು ಅಳ್ಬೇಡಿ ಬಿಡಿ, ಅವರು ಏನು ಮಾಡೋಕ್ಕಾಗಲ್ಲ. ಜೀವನ ಅಂದಮೇಲೆ ಎರಡು ಕಡೆನೂ ಕಾಲು ಎಳೀತಾ ಇರುತ್ತೆ. ಪಾಪ ಎತ್ತವ್ರಿಗೆ ಅವರು ಗಂಡನ ಬಗ್ಗೆನೂ ಯೋಚನೆ ಮಾಡಬೇಕು, ಮಕ್ಳ ಬಗ್ಗೆನೂ ಯೋಚನೆ ಮಾಡಬೇಕು. ಈ ಥರ ಈ ಥರ ಸಿಚುವೇಶನು ಎಲ್ಲರಿಗೂ ಇರುತ್ತೆ ಆಂಟಿ. ಬಟ್ ಆದರೆ ನೀವು ಹತ್ಕೊಂಡ್ರೆ ಇಲ್ಲಿ ನನಗೂ ಬೇಜಾರಾಗುತ್ತೆ. ಮತ್ತೆ ಹತ್ ಇವಾಗ ನೋಡಿ, ನಾವು ಹತ್ಕೊಂಡ್ರೆ ಒಂದು ಪ್ರಾ ಏನಾದರೂ ಒಂದು ಪ್ರಾಬ್ಲಮ್ ನಡೀತಾ ಇದೆ ಅಂದರೆ ಅದಕ್ಕೆ ಸೊಲ್ಯೂಷನ್ ಅಳೋದಂತೂ ಅಲ್ಲ. ಹತ್ರ ಏನೋ ಒಂಚೂರು ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಹೊರತು ಈ ಥರ ಯಾವ ಪ್ರಾಬ್ಲಮ್ಮು ಸರಿ ಹೋಗಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಕಷ್ಟ ದೇವ್ರು ನೋಡ್ತಾ ಇದ್ದಾನ. ಇವಾಗ ನೀವು ಬಿಸಿಲಲ್ಲಿ ಕೂತಿದ್ದೀರಾ, ಎಲ್ಲ ದೇವ್ರು ನೋಡ್ತಾನೆ, ಒಂದಲ್ಲ ಒಂದಿನ ನಿಮ್ಮ ಕೈ ಹಿಡಿತಾನೆ, ನಿಮ್ಗೆ ಒಳ್ಳೇದು ಮಾಡ್ತಾನೆ. ಸೊ ಅಲ್ಲಿವರೆಗೂ ನೀವೇನು ಮಾಡ್ಕೊಬೇಡಿ. ನನ್ನ ಒಂದು ಆಶೀರ್ವಾದ ಆಗಲಿ, ಇಲ್ಲಿರೋ ಎಲ್ಲ ಆಶೀರ್ವಾದ ಆಗಲಿ, ನಮ್ಮ ಫ್ರೆಂಡ್ಸ್ ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಓಕೆನಾ? ನೀವೇನು ಬೇಜಾರು ಮಾಡ್ಕೊಬೇಡಿ. ನನಗೆ ನಿಮ್ಮ ಇದನ್ನು ನೋಡಿ
ನಮ್ಗೇನು ಇಲ್ಲಪ್ಪ, ನನ್ ಮಗಂದೇ ನಮ್ಗೆ ಇಷ್ಟ ಅಷ್ಟೇ.
ಈಗ ಅವ್ರು ಏನು ಮಾಡ್ತಾರೆ, ಎಲ್ಲಿದ್ದಾರೆ, ಏನು ಕೆಲಸ?
ಏನು ಕೆಲಸ ಇಲ್ಲ, ಇದೇ ವ್ಯಾಪಾರ ಮಾಡ್ತಾ ಇದ್ರು ಮುಂಚೆ ನಿಂತು ವ್ಯಾಪಾರ ಮಾಡ್ಕೊಂಡಿದ್ದೆ.
ಹಾಂ ಹಾಂ
ಅವನು ಸಂಬಂಧ ಮಾಡ್ತಾ ಇದ್ದೆ, ತಲೆ ಗಾಡಿ ಹಾಕೊಂಡು ಇದೇ ವ್ಯಾಪಾರ.
ಹ್ಞೂ
ಇವಾಗ ನೋಡವ ಬಿಟ್ಬಿಟ್ಟು ಹೊರ್ಟೋಗಿ ಮಾರ್ಕೆಟಲ್ಲಿ ಅಲ್ಲಿ ಇಲ್ಲಿ ಉಳ್ಕೊಂಡು.
ವಾಯ್ಸ್ ಬರಲ್ಲ. ಅಲ್ಲಿ ಇಲ್ಲಿ ಅಂದರೆ ಮನೆಗೆ, ಅವ್ರ ಮನೆಗೆಲ್ಲ ಏನು ಬರಲ್ವಾ? ನೀವು ನೀವು ಅಳ್ಬೇಡಿ, ಸುಮ್ಮನೆ ಇರಿ, ಫಸ್ಟ್ ಅಳ್ಬೇಡಿ, ಕಣ್ಣು ಒರೆಸ್ಕೊಳ್ಳಿ. ನಾನು ನೋಡಿ, ನಾನು ನಿಮಗೆ ಕೇಳ್ತಾ ಇದ್ದೀನಿ ನಿಮ್ಮ ಕಷ್ಟ ಏನು ಅಂತ. ನೀವು ಈ ಥರ ಹತ್ಕೊಂಡ್ರೆ ಹಿಂಗೆ ಹತ್ಕೊಂಡ್ರೆ ಯಾವುದಕ್ಕೂ ಯಾವುದು ಸೊಲ್ಯೂಷನ್ ಇಲ್ಲ ಅಜ್ಜಿ, ಸರಿನಾ? ನೀವು ಹತ್ಕೊಂಡು ಹತ್ಕೊಂಡಿದ ತಕ್ಷಣ ಏನಾದರೆ ಸಾಲ ಸಾಲ ಆಗೋದು ಅಂತಂದರೆ ಯಾವುದು ಸಾಲ ಆಗಲ್ಲ. ನೀವು ಹೇಳಿ ನೋಡೋಣ. ನನಗೆ ತುಂಬ ಬೇಜಾರಾಗ್ಬಿಡುತ್ತೆ. ವಿಡಿಯೋ ಆಫ್ ಮಾಡಿ.